ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂತಂದರೆ ನಾಟಿ ಕೋಳಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳನ್ನು ನಮ್ಮ ಒಂದು ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಈ ಥರ ಯಾರು ಹೊಸ್ದಾಗೆ ವ್ಯಾಪಾರ ಮಾಡಿರ್ತಾರೋ ಅಲ್ಲೆಲ್ಲ ವಿಸಿಟ್ ಕೊಟ್ಟು ನಾವು ಈ ಒಂದು ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ನಾನು ಹೊಸ್ದಾಗೆ ನಾಟಿ ಕೋಳಿಯನ್ನು ಮರಿಯನ್ನು ವಿತರಣೆ ಮಾಡಿರ್ತಕ್ಕಂಥ ಒಂದು ಫಾರಮ್ಗೆ ಬಂದಿದ್ದೀನಿ. ಅಂದರೆ ನಮ್ಮದೇ ಆದಂಥ ಮರಿಗಳನ್ನು ನೀಡಿದೆ. ಕೆಳಗಡೆ ನಾಟಿ ಕೋಳಿ ಸಾಕಾಣಿಕೆ, ಮೇಲ್ಗಡೆ ಆಡು ಕುರಿ ಸಾಕಾಣಿಕೆಯನ್ನು ಮಾಡ್ಕೊಂಡಿದ್ದಾರೆ. ಹೊಸ್ದಾಗೆ ಕುರಿ ಮೇಕೆಗಳನ್ನು ತಂದುಬಿಟ್ಟಿದ್ದಾರೆ. ಈ ಥರದಲ್ಲಿ ಡ್ಯೂಲ್ ಪರ್ಪಸ್ನಲ್ಲಿ ಇವರು ಈ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಕೆಳಗಡೆ ಏನಿದೆಯೋ ನಾಟಿ ಕೋಳಿ ಮರಿಗಳು ನಮ್ಮ ಜಿ ಎನ್ ಸಿ ಕಡೆಯಿಂದ ವಿತರಣೆ ಮಾಡಿರ್ತಕ್ಕಂಥದ್ದು. ಈ ಒಂದು ಮೇಲ್ಗಡೆ ಏನಿದೆಯೋ ಆಡು ಕುರಿ ಮೇಕೆ ಸಾಕಾಣಿಕೆಯ ಒಂದು ಶೆಡ್ ನಿರ್ಮಾಣ. ಇಲ್ಲಿ ಆಡು ಕುರಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಈ ಥರದಲ್ಲಿ ಒಂದು ಫಾರಂ ಹೌಸನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಥರದಲ್ಲಿ ಒಂದು ರೈತರು ತಮ್ಮದೇ ಆದಂಥ ಒಂದು ಸಣ್ಣ ಪ್ರಮಾಣದ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡ್ರೆ ಎರಡು ಆದಾಯಗಳು ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾಟಿ ಕೋಳಿಗೆ ಸಂಬಂಧಿಸಿದಂಥ ಯಾವುದೇ ಮಾಹಿತಿ, ಮಾರ್ಕೆಟ್ಗೆ ಸಂಬಂಧಿಸಿದಂಥ ಯಾವುದೇ ಮಾಹಿತಿ ವಿಚಾರ ಆದರೂ ನಮ್ಮ ಜಿ ಎನ್ ಸಿಯನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಜಿ ಎನ್ ಸಿ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ಚಾನಲ್. ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಸಂಬಂಧಿಸಿದಂಥ ಎಲ್ಲ ವಿಚಾರಧಾರೆಗಳನ್ನು ಮತ್ತು ರೈತರ ಅನುಭವಗಳನ್ನು ಮತ್ತು ರೈತರ ವ್ಯವಸಾಯ ಕೃಷಿ ನೀತಿಯನ್ನು ನಾವು ಇಲ್ಲಿ ಅವರ ಅನುಭವ ಆಧಾರದ ಮೇಲೆ ನಾವು ನಿಮ್ಮ ಆ, ವಿಚಾರಕ್ಕೆ ನಾವು ಅವರ ಒಳಪಡಿಸಿ ಬಿಡ್ತಾ ಇರ್ತೀವಿ. ಹಾಗಾಗಿ ಸದಾ ಈ ಒಂದು ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.